ಲೋಕಾರ್ಪಣೆಗೊಂಡ ವೀರ ಯೋಧ ಕೆ ದೀಪಕ್ ಸ್ಮಾರಕ ಭವನ. ತಿಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೈಪುರ ಗ್ರಾಮದಲ್ಲಿ ವೀರ ಯೋಧ I T B P N S G Black Cat Commando ದಿವಂಗತ ಕೆ ದೀಪಕ್ ರವರ ಸ್ಮಾರಕವನ್ನ ಲೋಕಾರ್ಪಣೆಗೊಳಿಸಲಾಯಿತು. ವೀರಯೋಧ ದೀಪಕ್ ರವರ ಜನ್ಮದಾತರಾದ ಟಿ ಕೃಷ್ಣಮೂರ್ತಿ ಮತ್ತು ಭುವನೇಶ್ವರಿ ಅವರ ಉಪಸ್ಥಿತಿಯಲ್ಲಿ ಸ್ಮಾರಕ ಕಟ್ಟಡದ ಉದ್ಘಾಟನೆಯನ್ನ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಎಚ್ ಶ್ರೀನಿವಾಸ್ ರವರ ಪುತ್ರಿ ರಚನಾ ಶ್ರೀನಿವಾಸ್ ರವರು ನೆರವೇರಿಸಿದರು. ರಚನಾ ಶ್ರೀನಿವಾಸ್ ರವರು ಮಾತನಾಡ್ತಾ, ದಿವಂಗತ ಕೆ ದೀಪಕ್ ರವರು ಭಾರತೀಯ ಸೇನೆಯಲ್ಲಿ ಉತ್ತಮ ಹುದ್ದೆಗಳನ್ನ ಅಲಂಕರಿಸಿ ದೇಶಕ್ಕೆ ಉತ್ತಮ ಕೊಡುಗೆಯನ್ನ ನೀಡಿದ್ದಾರೆ. ಅವರ ವ್ಯಕ್ತಿತ್ವವನ್ನ ಸುತ್ತಮುತ್ತಲ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಮುಕ್ತ ಕಂಠದಿಂದ ಹೊಗಳುತ್ತಿದ್ದಾರೆ. ಅವರು ಭಾರತೀಯ ಸೇನೆಯಲ್ಲಿ ಮೊದಲು ಐಟಿಬಿಪಿ ಮತ್ತು ಎನ್ಎಸ್ಜಿಯಲ್ಲಿ ಸೇವೆ ಸಲ್ಲಿಸಿ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋ ಆಗಿದ್ರು. ಅವರಿಗೆ ಈ ಸೇವೆಯಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವ ಆಸಕ್ತಿ ಇತ್ತು. ಆದರೆ ದುರದೃಷ್ಟ ರಸ್ತೆ ಅಪಘಾತದಲ್ಲಿ ನಿಧನರಾಗಿ ದೇಶಕ್ಕೆ ಇವರ ನಿಧನದಿಂದ ತುಂಬಲಾರದ ನಷ್ಟವಾಗಿದೆ. ಈ ಭಾಗದ ಯುವಕರು ದೀಪಕ್ ರವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ದೇಶಕ್ಕೆ ಕೀರ್ತಿ ತರುವಂತಹ ಮನಸ್ಥಿತಿಯಲ್ಲಿ ಬೆಳೆಯಬೇಕು ಎಂದು ತಿಳಿಸಿದರು. ನಂತರ ಆರ್ ಸತ್ಯಪ್ಪ ಅವರು ಮಾತನಾಡಿದರು. ತರೀಕೆರೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ದೇವೇಂದ್ರಪ್ಪ, ತರೀಕೆರೆ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಗಳಾದ ಸಿಡಿಪಿ ಚರಣ್ರಾಜ್, ಭದ್ರಾ ವನ್ಯಜೀವಿ ವಿಭಾಗದ ತಣಿಗೆಬೈಲು ವಲಯ ವಲಯ ಅರಣ್ಯಾಧಿಕಾರಿಗಳಾದ ಸುಧಾಕರ್ ನಾಯಕ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯ ಕಮಾಂಡೋ ಜಯದಳ್ ಮತ್ತು ಮಹೇಶಪ್ಪ ಭಾಗವಹಿಸಿದ್ರು. ತಿಗಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್ ಆರ್ ಮುರುಘಾ, ಪಿಡಿಒ ಶಿವಮೂರ್ತಿ, ನಂದಿಬಟ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭದ್ರೇಗೌಡ, ಸದಸ್ಯರಾದ ರಮೇಶ್, ಪಿಡಿಒ ನಾಗರಾಜ್, ತಿಗಡಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ರಮೇಶ್ ನಾಯಕ್, ದೀಪಕ್ ಬಾಯ್ಸ್ ಬಳಗದ ಅಧ್ಯಕ್ಷರಾದ ತೌಫಿಕ್ ಮತ್ತು ಅಭಿಷೇಕ್, ತಣಿಗೆಬೈಲು ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
Military ಆಫೀಸರೇ ಆಗ್ಬೇಕು, ಮಿಲಿಟರಿ ಆಫೀಸರ್ ಆಗಿ ದೇಶ ಸೇವೆ ಮಾಡ್ಬೇಕು ಅನ್ನೋ ಭಾವನೆಯಲ್ಲಿ ಅವರು ತುಂಬಾ ಶ್ರಮನ ತಗೊಂಡ್ರು. ತುಂಬಾ ಶ್ರಮ ತಗೊಂಡ್ರಂದ್ರೆ ಅವರಿಗೆ ಮಿಲಿಟರಿಗೆ ಹೋಗ್ಬೇಕಂತ ಆಸೆ, ನನ್ನ ಮಗನಿಗೆ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ಆಸೆ. ಅವರು ಇಡೀ ಈ ಅವ್ರ ಡಿಗ್ರಿ ಮುಗಿಸಿ ಇಡೀ ಈ ಇಡೀ ಇದನ್ನೆಲ್ಲ ಜಾಗಿಂಗ್ ಮಾಡೋರು. ಇಡೀ ಬೆಳಿಗ್ಗೆ ಎದ್ರೆ ನನ್ ಮಗನು ದೀಪಕ್ಕು ಇಡೀ ಬೆಳಿಗ್ಗೆ ಹೊರಟ್ರೆ ಒಂದು ಗಂಟೆಗಳ ಕ್ರಮ ಶ್ರಮ ಮಾಡಿದ್ರು. ಆದ್ರೆ ಅವ್ರಿಗೆ ಮಿಲಿಟರಿ ಆಫೀಸರ್ ಆಗಿ ಅವರು ಹೋದ್ರು. ನನ್ನ ಮಗ ಅದು ಬಿಟ್ಟು ಮುಂದಿನ ಇನ್ನೂ ಹೆಚ್ಚಿನ ಹುದ್ದೆಗೆ ಹೋದ, ಇರ್ಲಿ. ಆದ್ರೆ ದೀಪಕ್ ಅವರು ಸೇರ್ಕೊಂಡು ಕೆಲ್ಸಕ್ಕೆ ಸೇರ್ಕೊಂಡು ಸಾವಿರದ ಹದಿನೆಂಟು ಐದು ಎರಡ್ ಸಾವಿರದ ಹದಿಮೂರರಲ್ಲಿ ಸೇವೆಗೆ ಸೇರಿದ್ರು. ಡೆಹ್ರಾಡೂನಲ್ಲಿ ಕೆಲಸ ಮಾಡಿದ್ರು, ಅಂಡಮಾನಲ್ಲಿ ಕೆಲಸ ಮಾಡಿದ್ರು, ವಿಶಾಖಪಟ್ಟಣದಲ್ಲಿ ಕೆಲಸ ಮಾಡಿದ್ರು, ಛತ್ತೀಸ್ಗಢದಲ್ಲಿ ಕೆಲಸ ಮಾಡಿದ್ರು. ಆದ್ರೆ ಇಷ್ಟೆಲ್ಲ ಅವರು ಒಂದು ಕಮಾಂಡೋ ಆಗಿ ಕೆಲಸ ಮಾಡಿದ್ರು. ಆದ್ರೆ ಕೆಲಸ ಮಾಡಿದ್ರು ಸಹ ಅವ್ರಿಗೆ ಸಮಾಧಾನ ಇಲ್ಲ. ನಾನು ಒಳ್ಳೆ ಆಫೀಸರ್ ಆಗ್ಬೇಕು ಅಂತ ನಿಜವಾಗಿ ಮತ್ತಲ್ಲಿ ಶ್ರಮ ಪಟ್ರು. ಶ್ರಮ ಪಟ್ಟು ಕೊನೆಗೆ ಅವರು ಉನ್ನತ ಹುದ್ದೆ, ಅವರು ಸುಮಾರು ಹತ್ತು ವರ್ಷ ಸೇವೆ ಸಲ್ಲಿಸಿದ್ರು. ಸೇವೆ ಸಲ್ಲಿಸಿ ಇನ್ನೂ ಹೆಚ್ಚಿನ ಹುದ್ದೆ ಹೋಗ್ಬೇಕು ಅಂತ ಎನ್ ಎಸ್ ಜಿಗೆ, ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ದೊಡ್ಡ ದೊಡ್ಡ ವಿ ವಿ I ಪಿಗಳಿಗೆಲ್ಲ ಒಂದು ಸೆಕ್ಯೂರಿಟಿ ಕೊಡಂತ ಆಫೀಸರ್ ಆಗ್ಬೇಕು ಅಂತ ಹೇಳಿ ಅವರು ಆದ್ರು. ಅದಕ್ಕೆ.